Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮುಕ್ಕಾಲು ಅವರಲ್ಲಿ, ಒಂದು ಗಂಟೆಗೆ 10 ನಿಮಿಷ ಕಮ್ಮಿನೇ ಅಂದ್ಕೊಳ್ಳಿ, ಮುಕ್ಕಾಲು ಅವರಲ್ಲಿ 8 ಬ್ಲೌಸ್ನ ಕಟ್ ಮಾಡಿದ್ದೀನಿ. ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ, ಯಾಕಂದರೆ ತುಂಬ ಅರ್ಜೆಂಟ್ ಇತ್ತು. ಮಷಿನ್ ಎಂಬ್ರಾಯ್ಡ್ರಿ ಮಾಡಿಕೊಂಡು ನಾರ್ಮಲ್ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಕೊಂಡು ತುಂಬ ಎಮರ್ಜೆನ್ಸಿ ಇರೋದ್ರಿಂದ ಅವ್ರಿಗೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಕೊಡಲೇಬೇಕಾಗಿತ್ತು. ಅವರು ಒಂದು ತುಂಬ ಬೇಜಾರು ಮಾಡ್ಕೊಂಡು ಹೋಗಿದ್ರು ಕಸ್ಟಮರು. ಅದಕ್ಕೆ ನಾನು ಏನು ಮಾಡಿದೆ, ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಥಿಂಕ್ ಮಾಡಿದೆ ಫಸ್ಟು. ಆಮೇಲೆ ನಾನು ಥಿಂಕ್ ಮಾಡಿದಾಗ ಏನನ್ನಿಸ್ತಂದರೆ, ಫಸ್ಟು blouse ಮೇಲೆ ಮೆಜರ್ಮೆಂಟ್ ಎಲ್ಲ ತೊಗೊಬಿಡೋಣ, blouse ಮೇಲೆ ಮೆಜರ್ಮೆಂಟ್ ತೊಗೊಂಡೆಲ್ಲ ಬರೆದಿಟ್ಕೊಬಿಟ್ಟು ಒಂದೇ ಸರಿಗೆ ಲೈನಿಂಗ್ ಬಟ್ಟೆ ಎಲ್ಲ ಹಾಸ್ಕೊಂಡು ಎಲ್ಲ blouse ಅಳತೆ ಏನಿದೆಯೋ ಅದನ್ನೆಲ್ಲ ಮಾರ್ಕ್ ಮಾಡಿ ಮಾಡಿ ಕಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಏನು ಮಾಡಿದೆ, ಫಸ್ಟು blouse ಮೆಜರ್ಮೆಂಟ್ಗಳೆಲ್ಲ ತಗೋತಾ ಇದ್ದೀನಿ. ಸ್ಲೀವ್ ಲೆಂತ್ ಆಗಿರ್ಬೋದು, ಸ್ಲೀವ್ ರೌಂಡ್ ಆಗಿರ್ಬೋದು, ಶೋಲ್ಡರ್ ಪಟ್ಟಿ, ಮೂರು ಜನದ್ದು ಮಾತ್ರ ತುಂಬ ಅರ್ಜೆಂಟ್ ಇತ್ತು. ಆ ಮೂರು ಜನದ ಫಸ್ಟೇ ಇವಾಗ ತೊಗೊಬಿಡೋಣ ಅಳತೆನ ಅಂತ ತೊಗೋತಾ ಇದ್ದೀನಿ. ಅವ್ರು ಮೂರು ಜನದ್ದು ಒಬ್ರದ್ದು 4 blouse ಇತ್ತು, ಒಬ್ರದ್ದು 2 blouse ಇತ್ತು, ಇನ್ನೊಬ್ರದ್ದು ಇನ್ನೊಂದು blouse ಇತ್ತು. ನಾಲ್ಕೇನು ಐದೇ ಇತ್ತು, ಇನ್ನೊಬ್ರದ್ದು 2 4 ನಾಲ್ಕಿದೆ, ಮತ್ತು ಅದೆರಡು 6, ಒಂದು 7 7 blouse ಕಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಮತ್ತು ಇನ್ನೊಂದು blouse ಅಜ್ಜಿ blouse ಅದು ಬಿಡಿ, ಅದೇನಿಲ್ಲ. ಇವಾಗ ಒಬ್ರದ್ದು ಬರ್ಕೊಂಡೆ, ಮತ್ತು ಇನ್ನೊಬ್ರದ್ದು ಅದೇ ಥರನೇ ಏನಪ್ಪ ಬರ್ಕೋತಾ ಇದ್ದೀನಿ. ಫಸ್ಟು ಉಕ್ಸ್ ಪಟ್ಟಿ ಹಾಕ್ಬಿಟ್ಟು ನೀಟಾಗಿ ಎಲ್ಲನೇ ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ, sleeve length, armhole round, sleeve round, front neck deep, back neck deep ಅದನ್ನೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಏನಪ್ಪ ಅದನ್ನೆಲ್ಲ ತೊಗೋತಿದ್ದೆ. ನೋಡಿ, ಇವಾಗ ನಾನೆಲ್ಲ ಬುಕ್ಕಲ್ಲಿ ಬರೆದಿಟ್ಕೋತಾ ಇದ್ದೀನಿ, ಯಾಕಂದರೆ ಅವ್ರು ನೆಕ್ಸ್ಟ್ ಟೈಮ್ ಬಂದಾಗ ಚೆನ್ನಾಗಿದೆ ಅಂದರೆ ಅದೇ ಮೆಜರ್ಮೆಂಟ್ನ ನಾನು ಫಾಲೋ ಅಪ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಮತ್ತು ಇವಾಗ ಒಬ್ರದ್ದು ಫಸ್ಟ್ ಸರಿ ನಾನು ಮೆಜರ್ಮೆಂಟ್ ತೊಗೊಂಡಿರೋದು 4 blouse ಇದೆ ಅವ್ರದ್ದು. 4 ಬ್ಲೌಸ್ನ ಒಂದೇ ರೀತಿಯಾಗಿ ಕಟ್ ಮಾಡಿ ಜಸ್ಟ್ ನಾನು 10 ಮಿನಿಟ್ಸಲ್ಲೇ ಕಟ್ ಮಾಡಿಬಿಟ್ಟೆ. ಅದು ಮೆಜರ್ಮೆಂಟೆಲ್ಲ ಬರ್ಕೊಂಡು ಆಮೇಲೆ ಮಧ್ಯ ಮಧ್ಯೆ ನಾನು ಕ್ರಾಸ್ ಚೆಕ್ ಕೂಡ ಮಾಡ್ಕೋತಿದ್ದೆ, ಏನಂತ ಯಾವ ರೀತಿಯಾಗಿ ಕರೆಕ್ಟ್ ಇದೆಯಾ, ಕರೆಕ್ಟ್ ಇದೆಯಾ, ಕರೆಕ್ಟ್ ಇದೆಯಾ ಅಂತ. ಯಾಕಂದರೆ ನಾವು ಕರೆಕ್ಟ್ ಇಲ್ಲದೆ ಮಾಡಿದ್ರೆ ಅದು ರಾಂಗ್ ಆಗಿಬಿಡುತ್ತೆ. ಕರೆಕ್ಟ್ ಇದ್ದು ಮಾಡಬೇಕು, ಯಾಕಂದರೆ ಅದು ತುಂಬ ಡಿಫಿಕಲ್ಟು. ಯಾಕಂದರೆ ಅವರು ಕರೆಕ್ಟ್ ಇಲ್ಲ ಅಂತ ಅಂದ್ಬಿಟ್ರೆ ನಾವು ಮಾಡಿರೋದೆಲ್ಲ ವ್ಯರ್ಥ ಆಗಿಬಿಡುತ್ತೆ. ಒಂದು ಪಾಯಿಂಟ್ ಕೂಡ ವೇರಿಯೇಷನ್ ಆಗಬಾರ್ದು, ಅಷ್ಟು ನೀಟಾಗಿ ಬರಬೇಕು. ಅಷ್ಟು ನೀಟಾಗಿ ಬಂದರೆ ಅದು ತುಂಬ ಚೆನ್ನಾಗಿರುತ್ತೆ ಫಿನಿಶಿಂಗು, ಓಕೆನಾ? ಎಲ್ಲರಿಗೂ ಏನು ಕೆಲವೊಬ್ರು ಹೇಳ್ತಾಯಿದ್ರು ನಮ್ಮ ಯೂಟ್ಯೂಬ್ ವ್ಯೂವರ್ಸೇನೆ, ಮೇಡಮ್ ನನಗೆ ಬಟ್ಟೆ ತುಂಬ ಇದೆ, ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಮೇಡಮ್ ಅಂತ. ನೋಡಿ, ಯಾಕೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂದರೆ ನೀವು ಒಂದೊಂದೇ ಪೀಸು ಒಂದೊಂದೇ ಪೀಸ್ನ ನೀವು ಕಟ್ ಮಾಡ್ತಾ ಕೂರ್ತಾ ಕೂತಿರ್ತೀರ. ಒಂದು ಮೆಜರ್ಮೆಂಟ್ ಬ್ಲೌಸನ್ನೇ ನೀವು ಹತ್ತತ್ತು ನಿಮಿಷ ಹತ್ತತ್ತು ನಿಮಿಷ ಅಂತ ಅಂದ್ರೂ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಟೈಮ್ ಕಟ್ ಮಾಡಿದ್ರಿ ಅಂತಂದರೆ, ಯಪ್ಪ ಎಷ್ಟೊಂದು ಬ್ಲೌಸಸ್ ಇದೆ, ಎಷ್ಟೊಂದು ರೀತಿ ಕಟ್ ಮಾಡಬೇಕಾ, ಮತ್ತು ಅದೇ ಮೆಜರ್ಮೆಂಟ್ನ ಮಾರ್ಕ್ ಮಾಡಬೇಕಾ ಅಂತ ಅಂದ್ಬಿಟ್ಟು ನೀವು ಏನು ಮಾಡ್ತಾಯಿರ್ತೀರ, ಬೋರ್ ಆಗಿಬಿಡುತ್ತೆ ನಿಮಗೆ. ಅದಕ್ಕೆ ನೀವು ನಿಮಗೆ ಹೊಲಿಯೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ನೋಡಿ, ಇವಾಗ 4 ಬ್ಲೌಸನ್ನು ಲೈನಿಂಗ್ ಪೀಸ್ನ ನಾನು ಹಾಸ್ಕೊಂಡಿದ್ದೀನಿ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು. ಎದೆ ಸುತ್ತಳತೆ ಇವ್ರದ್ದು ಬಂದು 16 ಇಂಚಿದೆ. 16 ಇಂಚ್ಗೆ ಡಬಲ್ ಮಾಡಿದ್ರೆ ಅಂದರೆ ಮಾಮೂಲಿ ಸಿಂಗಲ್.
ಉಕ್ಸ್ ಪಟ್ಟಿ ಹಾಕಿ ಪಾಯಿಂಟ್ ಟು ಪಾಯಿಂಟ್ ತೊಗೊಂಡಾಗ 16 ಬರುತ್ತೆ. ಅದನ್ನ ಡಬಲ್ ಮಾಡಿದ್ರೆ 32 ಆಗುತ್ತೆ. 32ನ 4 ಭಾಗ ಮಾಡಿದ್ರೆ 8 ಇಂಚ್ ಬರುತ್ತೆ. ಆ 8 ಇಂಚಿಗೆ ಎಷ್ಟು ಬರುತ್ತೆ ಇದೇ ಸುತ್ತಳತೆ, ಇದು ಆ ಶೋಲ್ಡರು ಮತ್ತು ಆರ್ಮೋಲ್ ಲೆಂತು 4.75 ಇಂಚ್ 4.75 ಇಂಚ್ ಬಂದಿದೆ. ಅದನ್ನು ಮಾರ್ಕ್ ಮಾಡಿ ನಾನು ಸ್ಟ್ರೈಟಾಗಿ ಲೈನ್ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆಯಿಂದ 8 ಇಂಚು, ಈ ಕಡೆಯಿಂದ 1 ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಯಾಕಿಗೆ 1 ಇಂಚ್ ಮಾರ್ಕ್ ಮಾಡಿದೆ. ಅವ್ರದ್ದು ಆರ್ಮೋಲ್ ರೌಂಡ್ ಬಂದು 7.5 ಇಂಚಿದೆ. ಅದು 7.5 ಇಂಚ್ ಬಂತು. ಹಾಫ್ ಇಂಚ್ ಒಳಗಡೆ ಬಂದಾಗ ಅರ್ಧ ಇಂಚ್ ಒಳಗಡೆ ತೊಗೊಂಡು 1 ಇಂಚ್ ಮಾರ್ಕ್ ಮಾಡಿದ್ನ ಫ್ರಂಟ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. 1 ಇಂಚ್ಗೆ ಮೇಲೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಅವ್ರದ್ದು ವೇಸ್ಟ್ ರೌಂಡ್ ಬಂದು 28 ಇಂಚಿದೆ. 28 ಇಂಚ್ಗೆ 1 ಇಂಚ್ ಡಾಟು, 2 ಇಂಚು ಏನಪ್ಪ ಮಾಮೂಲಿ ಫಿಟ್ಟಿಂಗ್ ಇದಿರುತ್ತೆ ಸ್ಪೇಸು, ಆ ಫಿಟ್ಟಿಂಗ್ ಸ್ಪೇಸ್ಗೆ ಎಕ್ಸ್ಟ್ರಾ ಕಾಜಾ ಬಿಟ್ಟಿದೆ. ಅವ್ರದ್ದು ಶೋಲ್ಡರ್ ಪಟ್ಟಿ ಬಂದು 2.75 ಇಂಚಿದೆ. ಬ್ಯಾಕ್ ಪಟ್ಟಿ ಬಂದು 6 ಇಂಚಿದೆ. ಅದನ್ನು ಮಾರ್ಕ್ ಮಾಡಿ ನಾನು ವಿಡ್ತಲ್ಲಿ ಸ್ವಲ್ಪ ಅರ್ಧ ಇಂಚ್ ಜಾಸ್ತಿ ಎಕ್ಸ್ಟೆಂಡ್ ಮಾಡಿ ಅದನ್ನು ತೊಗೋತಾ ಇದ್ದೀನಿ. ನೋಡಿ, ಒಂದೇ ಸರಿಗೆ ನಾವು ಈ ಥರ ಡ್ರಾ ಮಾಡಿ ತೊಗೊಳೋದ್ರಿಂದ ನಮ್ಮ ಟೈಮ್ ಸೇವ್ ಆಗುತ್ತೆ ಮತ್ತು ಬೇಗನೆ ನಾವು ಕಟ್ ಮಾಡಿ ಕಸ್ಟಮರ್ಗೆ ಬ್ಲೌಸ್ನ ಕೊಡ್ಬೋದು. ಇಲ್ಲಾಂದರೆ ಬೋರ್ ಆಗ್ತಾ ಇರುತ್ತೆ, ಯಾರಪ್ಪ ಕಟ್ ಮಾಡ್ತಾರೆ, ಯಾರಪ್ಪ ಸ್ಟಿಚ್ ಮಾಡ್ತಾರೆ ಅಂತ, ಇಲ್ಲಾಂದರೆ ಬೋರ್ ಆಗ್ತಾ ಇರುತ್ತೆ. ಆ ಥರ ಬೋರ್ ಆಗೋಕ್ಕೆ ಏನಪ್ಪ ನೀವು ಅವಕಾಶ ಕೊಡಬಾರ್ದು. ಏನಾದರೂ ಒಂದು ಹೊಸ ಥರನ ನೀವು ಕಂಡುಹಿಡ್ತಾ ಇರಬೇಕು. ಯಾಕಂತಂದರೆ ನಾವು ಏನಾದರೂ ಒಂದು ಹೊಸ ಥರದನ್ನ ನಾವು ಕಂಡುಹಿಡ್ದು ನಾವು ಟ್ರೈ ಮಾಡ್ತಾಯಿದ್ರೆ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಇವಾಗ 2 blouse ಇಟ್ಟು ಕಟ್ ಮಾಡೋದನ್ನ ಕಲೀರಿ, 3 blouse ಇಟ್ಟು ಕಟ್ ಮಾಡೋದನ್ನ ಕಲೀರಿ. ಸಿಂಗಲ್ ಪೀಸ್ ಮೇಲೇನೋ ಬರ್ತಾ ಇರುತ್ತೆ ಬಿಡಿ, ಪ್ರಾಕ್ಟೀಸ್ ಮಾಡಿರ್ತೀರ. ಇವ್ರದ್ದು ಬ್ಲೌಸಿನ ಉದ್ದ ಅಂದರೆ ಸಣ್ಣ ಇದ್ದಾರೆ, ಆದರೆ ಹೈಟ್ ಇದ್ದಾರೆ. ಹೈಟ್ ಇದ್ದಾಗ ಎದೆ ಸುತ್ತಳತೆ ಮೇಲೆ blouse ಲೆಂತು ಡಿಪೆಂಡ್ ಆಗಲ್ಲ. ಯಾಕಂದರೆ ತುಂಬ ಹೈಟ್ ಇದ್ದಾಗ ನಾವು ಅದು ಏನೋ ಕಮ್ಮಿ ಲೆಂತನ್ನು ನಾವು ಆ ಎದೆ ಸುತ್ತಳತೆ ಮೇಲೆ ಲೆಂತ್ ಇಟ್ಟಾಗ ಅವ್ರಿಗೆ ಕಮ್ಮಿ ಬರೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ಅವ್ರು ಹೈಟ್ ಇರ್ತಾರೆ, ಅದ್ರ ತಕ್ಕನಾಗಿ ಬಾಡಿ ಇರಲ್ಲ, ಬಾಡಿ ತಕ್ಕನಾಗಿ ಹೈಟ್ ಇರಲ್ಲ, ಹೈಟಿಗೆ ತಕ್ಕನಾಗಿ ಬಾಡಿ ಇರಲ್ಲ. ಆ ಥರ ಇದ್ದಾಗ ನಾವು ಅವ್ರೇನು blouse ಲೆಂತ್ ಕೊಡ್ತಾರೋ ಆ blouse ಲೆಂತ್ ಪ್ರಕಾರನೇ ನಾವು ಕಟ್ ಮಾಡಬೇಕಾಗತ್ತೆ. ಎದೆ ಸುತ್ತಳತೆ ಅವ್ರದ್ದು 15 ಇಂಚಿದೆ, ಅದು ಬ್ಲೌಸಿನ ಲೆಂತು ಅವ್ರದ್ದು 15 ಇಂಚಿದೆ. 15 ಇಂಚ್ ಇರೋದ್ರಿಂದ ಮುಂಭಾಗಕ್ಕೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ಳೋದ್ರಿಂದ 17 ಇಂಚ್ ಆಗುತ್ತೆ. ಆವಾಗ ಅದು ಉಕ್ಸ್ಪಟ್ಟಿ ಕಾಜಾಪಟ್ಟಿಗೆ ಸ್ಪೇಸ್ ಇಟ್ಕಲ್ಲ. ಆವಾಗ ನಾನು ಎಕ್ಸ್ಟ್ರಾ ಆರ್ಮೋಲ್ ಕರ್ವ್ ಶೇಪ್ ಕೊಟ್ಟಿರ್ತೀವಲ್ಲ, ಅಲ್ಲಿ ಕಟಿಂಗಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಂದಿರೋದಲ್ಲ, ಆ ಬಟ್ಟೆ ಎಲ್ಲವೂ ನಾನು ಕಟ್ ಮಾಡ್ಕೋತೀನಿ ಕ್ರಾಸ್ ಪಟ್ಟಿನ. ನೆಕ್ಸ್ಟ್ ನೋಡಿ, ಡಾಟ್ಗಳನ್ನೆಲ್ಲ ನಾನು ಟ್ರೇಸ್ ಮಾಡಿ ಮಾಡಿ ಮಾರ್ಕ್ ಮಾಡಿ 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 ಮಧ್ಯೆ ಕಟ್ ಮಾಡ್ಕೊಬಿಡ್ತಾಯಿದ್ದೀನಿ. ಯಾಕಂದರೆ ಬೇರೆ ಥರನೂ ನಾವು ಏನು ಮಾರ್ಕ್ ಮಾಡ್ಕೊಳ್ದೇ ನಾವು ಡಾಟ್ನು ಕೂಡ ಕೊಡ್ಬೋದು. ಯಾವ ರೀತಿ ಅಂತ ನಾನು ಕೆಲವು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಯಾಕಂದರೆ ಕೆಲವೊಂದು ಸರಿ ಕನ್ಫ್ಯೂಸ್ ಆಗಿಬಿಟ್ಟು ತುಂಬ ಮಿಸ್ಟೇಕ್ ಮಾಡಿಬಿಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ಮೇಲೆ ಈ ಥರ ಮಾರ್ಕ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಮಗೂ ಒಂದೊಂದು ಸರಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾಕಂದರೆ ಎದೆ ಸುತ್ತಳತೆ ಮೇಲೆ ಡಿಪೆಂಡ್ ಆಗುತ್ತೆ ಡಾಟು. ನಾವು ಆ ಥರ ಮಾಡೋಕೆ ಹೋದಾಗ ಜಾಸ್ತಿ ವರ್ಷ 20 ವರ್ಷ 25 ವರ್ಷ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಗೊತ್ತಾಗುತ್ತೆ ಈ ಎದೆ ಸುತ್ತಳತೆಯವ್ರಿಗೆ ಇದೇ ಥರನೇ ಬರುತ್ತೆ ಡಾಟು ಅಂತ. ನಮ್ಗೆ ಇವಾಗ ಏನಿದ್ರು 10 ವರ್ಷ, ನಾವು ಏನು ಮಾಡಬೇಕು ಅಂತ ಎಷ್ಟೇ ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದ್ರು ನಮ್ಮ ಹುಷಾರಲ್ಲಿ ನಾವಿರಬೇಕಾಗತ್ತೆ. ಯಾಕಂದರೆ ನಾವು ಅದನ್ನ ಅಪ್ಲೈ ಮಾಡ್ಬೋದು, ಅದೇನು ತಪ್ಪಂತಲ್ಲ. ಬಟ್ ನಾವು ಯಾವುದೋ ಒಂದು ಕಡೆ ಟೆನ್ಷನಲ್ಲಿ ಇರ್ತೀವಿ, ಆ ಡಾಟ್ನ ಹೋಗಿ ಎಲ್ಲೋ ಹಿಡ್ದ್ಬಿಡ್ತೀವಿ. ಒಂದು ಡಾಟು ಮೇಲಾಗೋದು, ಒಂದು ಡಾಟ್ ಕೆಳಗಡೆ ಆಗೋದು, ಒಂದು ಡಾಟ್ ಸ್ಪೇಸ್ ಜಾಸ್ತಿ ಆಗೋದು, ಒಂದು ಡಾಟ್ ಸ್ಪೇಸ್ ಕಮ್ಮಿ ಆಗೋದು, ಆ ಥರ ಆಗ್ಬಿಟ್ಟಾಗ ಒಂದು ಕಡೆ ಚೂಪ್ ಬರುತ್ತೆ, ಒಂದು ಕಡೆ ಫ್ಲಾಟ್ ಆಗಿಬಿಡುತ್ತೆ, ಇಲ್ಲಾಂದರೆ ಒಂದು ಕಡೆ ಲೂಸ್ ಆಗಿಬಿಡುತ್ತೆ. ಆ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದನ್ನು ನಾವು ಸರಿಪಡ್ಸೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ blouse ಲೂಸ್ ಇದ್ದರೆ ಟೈಟ್ ಮಾಡ್ಬೋದು, ಬಟ್ ಡಾಟಲ್ಲಿ ವೇರಿಯೇಷನ್ ಆದರೆ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಓಕೆನಾ? ಅದಕ್ಕೆ ನಾವು ಆದಷ್ಟು ಹುಷಾರಾಗಿ ಮಾಡಬೇಕು. ನಾವು ಏನೇನೋ ಮಾಡೋಕೆ ಹೋಗಿ ಏನೇನೋ ಎಡವಟ್ಟು ಮಾಡ್ಕೋಬಾರ್ದು. ಅದಕ್ಕೋಸ್ಕರ ನಾನು ಅಷ್ಟೇ, ಎಷ್ಟೇ ಎಕ್ಸ್ಪೀರಿಯೆನ್ಸ್ ಆಗಿದ್ದರೂ ನಾವು ಮಾಡೋ ರೀತಿಲಿ ಮಾಡಿದ್ರೇ ಬೆಟರು. ಸುಮ್ಮನೆ ನಾನು ಯಾವುದೇನೋ ಟೆನ್ಷನಲ್ಲಿ ಇರ್ತೀನಿ, ಆಮೇಲೆ ಅದನ್ನೇನೋ ಮಾಡೋಕೆ ಹೋಗಿ ಇದೇನೋ ಆಗ್ಬಿಟ್ರೆ ಭಾರಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನೇನು ಆ ಥರ ಇನ್ನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡಿ, ಫಸ್ಟು ನಾನು ಸ್ಲೀವ್ನ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಯಾಕಂದರೆ ಸ್ಲೀವ್ನ ಫಸ್ಟ್ ಕಟ್ ಮಾಡ್ಕೊಬಿಟ್ರೆ ಆಮೇಲೆ ನೆಕ್ಸ್ಟು ಬ್ಯಾಕು ಮತ್ತು ಫ್ರಂಟು ಅದೆಲ್ಲ ಏನು ಬರುತ್ತೋ ಅದನ್ನ ನಾವು ಕಟ್ ಮಾಡ್ಕೊಬೋದು. 4 ಮೇನ್ blouse ಪೀಸಸ್ನ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಬಟ್ಟೆ ಇಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಮತ್ತು ಕ್ರಾಸ್ ಬಟ್ಟೆ ಅದೆಲ್ಲ ಇಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇಷ್ಟೇ ನೀಟಾಗಿ ನೀವು ಕೂಡ ಕಟ್ ಮಾಡ್ಕೊಬೋದು. ನನ್ನ ಹತ್ರ ಏನು ಟೇಬಲ್ ಏನಿಲ್ಲ, ಕಟಿಂಗ್ ಅಂತ ಟೇಬಲ್ ಏನು ಸೆಪ್ರೇಟ್ ಇಟ್ಕೊಂಡಿಲ್ಲ. ಯಾಕಂದರೆ ಇನ್ನೂ ಒಂದೊಂದೇ ಒಂದೊಂದೇ ತೊಗೋತಾ ಇದ್ದೀನಿ. ನಾನು ಫಸ್ಟು ಬಂದು ಪೋರ್ಟಬಲ್ ಮಿಷಿನ್ನೇ ತೊಗೊಂಡೆ. ಫಸ್ಟು ಪೋರ್ಟಬಲ್ ಮಿಷಿನ್ ತೊಗೊಂಡಾದಮೇಲೆ ಜಾಕ್ ಮಿಷಿನ್ ತೊಗೊಂಡೆ. ಜಾಕ್ ಮಿಷಿನ್ ತೊಗೊಂಡಾದಮೇಲೆ ಜಿಗ್ಜಾಗ್ ಮಿಷಿನು ಮತ್ತು ಓವರ್ಲಾಕ್ ಮಿಷಿನ್ ತೊಗೊಂಡೆ. Overlock machine, zigzag machine, jack machine ಇದೆಲ್ಲ ಲೋನ್ ತೀರಾದಮೇಲೆ ರ್ಯಾಲ್ಸನ್ 130 ಎಂಬ್ರಾಯ್ಡ್ರಿ ಮಿಷಿನು ಮತ್ತು ಸ್ಟೀಮ್ ಐರನ್ ಬಾಕ್ಸ್ ಇದೆರಡು ತೊಗೊಂಡೆ. ಒಂದೊಂದಾದಮೇಲೆ ಒಂದೊಂದು ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಳಕ್ಕೆ ನನಗೆ 8 ವರ್ಷ ಆಯಿತು. ಫಸ್ಟು ಒಂದು ಥರ ತೊಗೊಂಡೆ, ಆಮೇಲೆ ಇನ್ನೊಂದು ಥರ ತೊಗೊಂಡೆ. ನಮ್ಮೂರಲ್ಲಿ ಏನೋ ಕರೆಂಟ್ ಪ್ರಾಬ್ಲಮ್ ಆಗಿಬಿಟ್ಟು ಸ್ವಲ್ಪ ಮಷಿನ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಕೆಲವು ಕಡೆ ತುಂಬ ಕಡೆ ಅಲ್ಲದೆ ಮಿಷಿನ್ ಬೇಕು ಸ್ವಲ್ಪ ಕೊಡಿ, ಸ್ವಲ್ಪ ದಿನ ಮಟ್ಟ ಕೊಡಿ ಕೊಡಿ ಅಂತ ಯಾರೋ ಕೊಡದೇ ಇದ್ದರು. ಅವಾಗ ನಾನೇನು ಮಾಡಿದೆ ಅಂದರೆ 2 in 1 machine ತೊಗೊಂಡೆ. ಲೆಗ್ಗಲ್ಲೂ ಮೂವ್ ಮಾಡ್ಬೋದು ಮತ್ತು ಮೋಟ್ರನ್ನು ಪ್ರೆಸ್ ಮಾಡ್ಬೋದು. ಆ ಥರ ಮಿಷಿನ್ನ ತೊಗೊಂಡು 12,500 ಕೊಟ್ಟೆ. ಆ ಮಿಷಿನ್ ಬೇರೆ, ಆ ಲೋನು ತೀರಿಸಿದೆ. ಇವಾಗ ಒಂದೊಂದೇ ಲೋನ್ ತೀರಿಸಿ ತೀರಿಸಿ 8 ವರ್ಷ ಮಾಡಿದ್ವಿ. 8 ವರ್ಷಕ್ಕೆ ಇಷ್ಟೊಂದು ಮಿಷಿನೆಲ್ಲ ನಾವು ತೊಗೊಂಡೋದಾಯಿತು. ಮೇಡಮ್ ಒಂದೇ ಸರಿ ತಗೋಬೋದಾಗಿತ್ತಲ್ವ, ಅಷ್ಟೊಂದೆಲ್ಲ ನೀವು 8 ವರ್ಷದಿಂದ ಸಂಪಾದನೆ ಮಾಡಿದ್ರ ಅಂತ ನೀವು ಕೇಳ್ಬೋದು. ನೋಡಿ, ಇವಾಗ ಈ ಸೀರೆಯಲ್ಲಿ ನಾನು ಬ್ಲೌಸ್ನ ಚೆಕ್ ಮಾಡ್ತಾಯಿದ್ದೀನಿ ಯಾವ ಸೈಡ್ ಇದೆ ಅಂತ. ಯಾಕಂದರೆ ರನ್ನಿಂಗ್ ಇರೋದ್ರಿಂದ blouse ಯಾವ ಸೈಡ್ ಬಂದಿದೆ ಮತ್ತು ಸರಿಗೆ ಯಾವ ಸೈಡ್ ಬಂದಿದೆ ಅಂತ ಇವಾಗ ಕಂಡುಹಿಡಿಯೋಕ್ಕಾಗಲ್ಲ. ಒಂದೊಂದು ಥರ ಒಂದೊಂದು ಥರ ಕೊಟ್ಟಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ 80 ಸೆಂಟಿಮೀಟ್ರ್ ಸಾಕು ಇವ್ರಿಗೆ. ಯಾಕಂದರೆ ಇದೇ ಸುತ್ತಳತೆ ಇವ್ರದ್ದು ಬಂದು 32 ಇಂಚಿದೆ. 80 ಸೆಂಟಿಮೀಟ್ರ್ ಸಾಕಾಗುತ್ತೆ. 80 ಸೆಂಟಿಮೀಟ್ರಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ blouse ಪೀಸ್ಗಳಲ್ಲಿ 80 ಸೆಂಟಿಮೀಟ್ರ್ ಸಾಕಾಗಲ್ಲ, ಸ್ಯಾರೀಲಿ ಸಾಕಾಗುತ್ತೆ ಮೇಡಮ್ ಅಂತ ಕೇಳ್ಬೋದು. ಇದು ಪನ್ನ ಅಗಲ ಇರುತ್ತೆ, ಅದಕ್ಕೆ 80 ಸೆಂಟಿಮೀಟ್ರ್ ಸಾಕಾಗುತ್ತೆ. blouse ಪೀಸ್ಗಳು ಪನ್ನದ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನಾನು ಫಸ್ಟ್ನೇ ವರ್ಷ ನಾನು ಪೋರ್ಟಬಲ್ ಮಿಷಿನ್ ತೊಗೊಂಡಾಗ ಆ ಫಸ್ಟ್ನೇ ವರ್ಷ ಪೋರ್ಟಬಲ್ ನಾನು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ಬ್ಯಾಂಗ್ಳೂರಲ್ಲಿ ಕಲಿತಾ ಇದ್ದಾಗ ಅಲ್ಲಿ ಒಬ್ಬರು ಮನೆ ಪಕ್ಕದವರೇ ನಾವು ಓನರ್ ಆಂಟಿ ಮಗಳು ಇದು ಚೂಡಿದಾರ್ ಕೊಟ್ಟಿದ್ದರು, ಟ್ರಕ್ ಹಿಡ್ಕೊಡಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಚೂಡಿದಾರನೇ ಟ್ರಕ್ ಹಿಡಿಯೋಕ್ಕೆ ಬಂದಿಲ್ಲ, ಆ ಥರ ಸಿಚುವೇಷನಲ್ಲಿ ಇದ್ದಿದ್ದು. ಯಾಕಂದರೆ ಹೇಗೆ ಹಿಡಿಬೇಕು ಏನು ಅಂತಲೇ ಗೊತ್ತಿಲ್ಲ. ಆ ಮೇಡಮು ನಮಗೆ ಟ್ರೈನಪ್ ಕೊಡ್ತಾಯಿದ್ದು ಮೇಡಮು, ಅವರಂತೂ ಸಖತ್ ಮೋಸ ಮಾಡಿದ್ರು. ಅವ್ರನ್ನ ನೆನೆಸ್ಕೋಬಾರ್ದು ನಾವು. ಯಾಕಂದರೆ ಮೋಸ ಮಾಡೋ ಟೀಚರ್ನ ಯಾವತ್ತೂ ನೆನಿಬಾರ್ದು. ಯಾಕಂದರೆ ಒಬ್ಬರು ಸ್ಟೂಡೆಂಟ್ಗೆ ಅವ್ರಿಗೆ ಹೆಲ್ಪ್ ಆಗಬೇಕಂತ ಮಾಡಬೇಕು, ನಾವು ಮಾತ್ರ ಉದ್ಧಾರ ಆಗಬೇಕು. ಕಲಿಯೋರು ದುಡ್ಡು ಕೊಟ್ಟು ಕಲಿತಾನೇ ಇರಲಿ, ನಮ್ಮ ಹತ್ರನೇ ಕಲಿಬೇಕು ಅನ್ನೋ ಒಂದು ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಇಟ್ಕೊಂಡಾಗ ಅಂಥವ್ರ ಹತ್ರ ನಾವು ಕಲಿಬಾರ್ದು, ಮತ್ತು ಅವ್ರನ್ನ ನಾವು ಪ್ರೋತ್ಸಾಹಿಸಬಾರ್ದು, ಮತ್ತು ಅವರು ಬೇರೆಯವ್ರಿಗೆ ಮೋಸ ಆಗೋಕ್ಕೆ ನಾವು ಬಿಡಬಾರ್ದು ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ಅಷ್ಟೊಂದು ದುಡ್ಡು ಎಲ್ಲ ಲಾಸ್ ಮಾಡಿಕೊಂಡೆ ಅಲ್ಲಿ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮೇಡಮ್ ಚೂಡಿದಾರ್ ಫಿಟ್ಟಿಂಗ್ ಹೇಳ್ಕೊಡಿ ಯಾವ ಥರ ಹಿಡಿಯೋದಂದರೆ ಅದನ್ನು ಕೂಡ ಆ ಯಮ್ಮ ಹೇಳ್ಕೊಟ್ಟಿರಲಿಲ್ಲ. ಯಾಕಂದರೆ ನೀವು ಹಂಗೆ ಕಲಿಬೇಕು ಹಿಂಗೆ ಕಲಿಬೇಕಂತ ಬರೀ ಓವರ್ ಪೋಸ್ ಮೇಂಟೈನ್ ಕೊಡೋದೇ ಆಗಿತ್ತು ಆ ಯಮ್ಮ. ಆವಾಗ ಏನು ಮಾಡಿಬಿಟ್ಟಿದೆ ನಾನು, ಅವ್ರಿಗೆ 2 ಇಂಚ್ ಹಿಡಿಯೋಕೆ ಹೋಗಿ ಏನೇನೋ ಹಿಡಿದು ಒಳಗಡೆ ಇರೋ ಬಟ್ಟೆ ಎಲ್ಲ ಕಟ್ ಮಾಡಿ 200 ರುಪೀಸ್ ಕೊಟ್ಟು ಟಾಪ್ ತಂದಿದ್ರೆ ಏನೇನೋ ಮಾಡಿಟ್ಟು ಕೊಟ್ಬಿಟ್ಟಿದ್ದೆ. ಆವಾಗಂತೂ ಅವರು ನೀನು ಏನು ಬಟ್ಟೆ ಹೊಲಿಯೋದು ಕಲ್ತೀಯೋ ಏನು ಕತೆನೋ ಹಿಂಗೆ ಮಾಡಿಬಿಟ್ಟಿದ್ಯಾ ಹಂಗೆ ಹಿಂಗೆ ಅಂತ ಸ್ವಲ್ಪ ರ್ಯಾಶಾಗೇನು ಮಾತಾಡಿಲ್ಲ ಅಂದರು ಸುಮಾರಾಗಿ ಮಾತಾಡಿದ್ರು. ನನಗಂತೂ ಬೇಜಾರಾಗ್ಬಿಡ್ತು. ಯಪ್ಪ ಬೇರೆ ಕಡೆ ಹೋಗೋಣ ಅಂದರೆ ಅಮ್ಮ ನಮಗೆ ತಲೆ ಸಿಕ್ಕಾಪಟ್ಟೆ ತುಂಬಿಟ್ಟಿದ್ಲು. ಏನಂತ ಅಂದರೆ, ಏನು ನೀವು ಬೇರೆ ಕಡೆ ಹೋದರೆ ಎಲ್ಲೂ ಕಲಿಯೋಕ್ಕಾಗಲ್ಲ, ಆ ಥರ ಮಾಡೋಕ್ಕಾಗಲ್ಲ, ಈ ಥರ ಮಾಡೋಕ್ಕಾಗಲ್ಲ, ನಮ್ಮ ಮೆಥಡ್ ಆಮೇಲೆ ಅಲ್ಲೂ ಚೇಂಜ್ ಆಗುತ್ತೆ ಮೆಥಡ್ ಬೇರೆ, ಇಲ್ಲೂ 3 ತಿಂಗಳು ಕಲ್ತಿದ್ದೀರ ಮತ್ತೆ ಹೋಗಿ ಅಲ್ಲೇ 3 ತಿಂಗಳು ವೇಸ್ಟ್ ಮಾಡ್ಕೋಬೇಕಾಗುತ್ತೆ ಹಂಗೆ ಹಿಂಗೆ ಅಂತ. ಯಪ್ಪ ಯಮ್ಮ ಅಂತ ನೆನೆಸ್ಕೊಂಡ್ರೆ ನಂಗೆ ಬೇಜಾರಾಗುತ್ತೆ. ಅಂಥ ಟೀಚರ್ಸ್ ಎಂಥವ್ರಿಗೂ ಬೇಡ. ಗುರುಗಳು ಅಂದರೆ ದೇವ್ರ ಸಮಾನ. ದೇವರು ತನಗೆ ಗೊತ್ತಿರೋ ವಿದ್ಯೆನ ಬೇರೆಯವ್ರಿಗೆ ತಿಳಿಸ್ಕೊಡ್ತಾನೆ, ಅದೇ ಥರ ಗುರುಗಳು ತಿಳಿಸ್ಕೊಡ್ಬೇಕೇ ಹೊರತು ತನ್ನ ವಿದ್ಯೆನ ತನ್ನಲ್ಲೇ ಇಟ್ಕೊಂಡು ಬೇರೆ ದುಡ್ಡುಗೋಸ್ಕರ ತಮ್ಮ ಜೀವನನ ಮಾಡೋಕ್ಕೋಸ್ಕರ ನಡ್ಸೋಕ್ಕೋಸ್ಕರ ನಮ್ಮಂಥ ಬಡವರ ಮೇಲೆ ಹೊಟ್ಟೆಪಾಡು ಹೊಡೆದಾಗ ಸಖತ್ ಬೇಜಾರಾಗುತ್ತೆ. ಯಾಕಂದರೆ ಅವರು ಫೀಸ್ ಒಂದಿನ ಕಟ್ಟಿಲ್ಲ ಅಂದ್ರೂ ಕ್ಲಾಸ್ ಸ್ಟಾಪ್ ಮಾಡ್ತಾರೆ, ಮತ್ತು ಕ್ಲಾಸ್ ಒಳಗಡೆ ಅಲೋ ಮಾಡಲ್ಲ. ನಾವು ಅಷ್ಟೊಂದು ದುಡ್ಡೆಲ್ಲ ಅವಣಿಸ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಆ ಥರ ಮೋಸ ಮಾಡಿದವ್ರನ್ನ ಯಾವತ್ತೂ ನೆನಿಬಾರ್ದು, ಆ ಥರ ನೆನೆಯಕ್ಕೆ ಹೋಗ್ಬೇಡಿ. ತುಂಬ ಜನ ಟೀಚರ್ಸು 5-6 ತಾವು ನಾವು blouse cutting ಕಲ್ತಿದ್ದೀವಿ. ತುಂಬ ಕೆಲವೊಬ್ಬರು ಟೀಚರ್ಸು ಎಲ್ಪ್ ಮಾಡಿದ್ರು ಕೂಡ ಅವ್ರು ಹೇಳ್ಕೊಡೋ ಮೆಥಡ್ ಅವ್ರಿಗೆ ಅರ್ಥ ಆಗ್ತಾಯಿತ್ತೋ ಇಲ್ಲ ನಮಗೆ ಅರ್ಥ ಆಗ್ಲಿಲ್ವೋ ಗೊತ್ತಿಲ್ಲ. ಒಂದು 5-6 ಕಡೆ ಫ್ಲಾಪ್ ಆಗಿ ಲಾಸ್ಟ್ಗೆ ಇವಾಗ ಒಂದು 1 ಇಯರಿಂದ ನಾನು ಸಕ್ಸಸ್ನ ಕಾಣ್ತಾಯಿದ್ದೀನಿ. ಸಕ್ಸಸ್ ಅನ್ನೋದು ಇವಾಗ ಮೂಡ್ ಬರ್ತಾಯಿದೆ. ಇನ್ನೊಂದು 1 ಇಯರು 95% ನಾನು ಸೆಟ್ ಆಗಿಬಿಟ್ಟಿದ್ದೀನಿ. ಇನ್ನು 5% ಸೆಟ್ ಆಗಿಬಿಟ್ರೆ ಏನು ಮಾರ್ಕ್ ಮಾಡಿಲ್ಲ ಅಂದ್ರೂ ಬ್ಲೌಸ್ನೇ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಕಟ್ಟಿಂಗೆಲ್ಲ ಹೊರ್ಟೋಗ್ಬಿಡುತ್ತೆ. ಆ ಥರ ಆಗೋ ಚಾನ್ಸಸ್ ನಾವು ತುಂಬ ಇರ್ತೀವಿ. ಯಾಕಂದರೆ ಡೈಲಿ ನಾವು ಕಟ್ ಮಾಡೋದ್ರ ಹತ್ರದಿಂದ ನಾವು ಏನೋ ಒಂದು ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸು ನಮ್ಗೆ ಬರುತ್ತೆ. ಓಕೆ, ನಾನು ನೋಡಿ ಸ್ಲೀವ್ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿದ್ದು ಕೂಡ ಅವ್ರದ್ದೇ. 3 ಬ್ಲೌಸ್ನ ನಾನು ಕಟ್ ಮಾಡಿಬಿಟ್ಟೆ. 3 blouse ಆಯಿತು, ಇನ್ನೊಂದು blouse ಇದೆ. 3 4 ಆಗಿದೆಯೇನೋ, 4 ಬ್ಲೌಸ್ನು ಕೂಡ ಕಟ್ ಮಾಡಿದೆ ಅನ್ಕೋತೀನಿ. ಯಾಕಂದರೆ ಇವಾಗ ಬೇರೆಯವ್ರನ್ನ ಕಟ್ ಮಾಡ್ತಾ ಇರೋದು ಗ್ರೀನು ಮತ್ತು ಅವ್ರದ್ದು ಸ್ಯಾಫ್ರನು ಮತ್ತು ಒಂಥರ ಸಿಮೆಂಟ್ ಕಲರು ಮತ್ತು ಇನ್ನೊಂದು ಕಲರು ಏನಪ್ಪ ಆಕಾಶ್ ಕಲರ್ 3 ಇತ್ತು, 4 ಇತ್ತು. ನೋಡಿ ಇದು ಇನ್ನೊಂದು ಮೆಜರ್ಮೆಂಟು. ಈ ಮೆಜರ್ಮೆಂಟ್ ಬಂದು 19 ಇಂಚು ಎದೆ ಸುತ್ತಳತೆ, ಡಬಲ್ ಮಾಡಿದ್ರೆ 38 ಇಂಚ್ ಆಗುತ್ತೆ. 38 ಇಂಚನ್ನ 4 ಭಾಗ ಮಾಡಿದ್ರೆ ಅಂದರೆ 9.5 ಆಗುತ್ತೆ. 9.5ಗೆ ನಾನು ಇದನ್ನ ಕಟ್ ಮಾಡಿದ್ದೀನಿ ಈ ಬ್ಲೌಸ್ನ. ಇದು ಕೂಡ ರೆಡಿ ಕಟ್ಟಿಂಗ್ ಆಯಿತು. ಈಗ ನೆಕ್ಸ್ಟ್ ಇವಾಗ ಕಟ್ ಮಾಡ್ತಾ ಇರೋದು 37 ಇಂಚ್ ಎದೆ ಸುತ್ತಳತೆ. 37 ಇಂಚ್ ಎದೆ ಸುತ್ತಳತೆನ 4 ಭಾಗ ಮಾಡಿದಾಗ 9.25 ಇಂಚ್ ಬರುತ್ತೆ. ಇವ್ರದ್ದು 2 blouse ಇದೆ. ಈ 2 ಬ್ಲೌಸ್ನ ನಾನು ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ.
ಇವ್ರದ್ದು ಎದೆಯ ಸುತ್ತಳತೆ ಹೇಳಿದ್ನಲ್ವ, 37 ಇಂಚ್ ಇದೆ ಅಂತ. ಇವಾಗ ಶೋಲ್ಡರ್ ಬಂದು 5.25 ಇಂಚ್ ಬರುತ್ತೆ, ಆರ್ಮಲ್ ಲೆಂತ್ ಬಂದು 5.5 ಇಂಚ್ ಬರುತ್ತೆ. ಅವ್ರದ್ದು ಆರ್ಮಲ್ ರೋಡು 8.5 ಇಂಚ್ ಇದೆ. ಶೋಲ್ಡರ್ ಪಟ್ಟಿ ಬಂದು ನಾನು 3 ಇಂಚು 3.25 ಇಂಚ್ ತೊಗೊಂಡಿದ್ದೀನಿ. ಯಾಕಂದರೆ ಇವ್ರಿಗೊಂದು ಸ್ವಲ್ಪ ಏಜ್ ಆಗಿದೆ, 3 ಇಂಚ್ ಇಡೋದು ಬೇಡ, 3.25 ಇಂಚ್ ಇಡೋಣ ಅಂತ ಇಟ್ಟಿದ್ದೀನಿ. ಇದು ನೋಡಿ 3 ಥರ ವೆರೈಟಿ blouse ನ ನಾನು ನೋಡಿ ಅದು ಏನಾಯ್ತು ಅಂತಂದರೆ ಪ್ರಾಬ್ಲಮ್ಮು, ಆ ಕಡೆ 2 ಇಂಚ್ಗೆ ಮಾರ್ಕ್ ಮಾಡೋಕೆ ಹೋದಾಗ, ಅಂದರೆ ಫ್ರಂಟ್ಗೆ 2 ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕಲ್ವ. ಇವಾಗ 14.5 blouse ಲೆಂತ್ ಇದೆ, ಅದಕ್ಕೆ 15.5 ಆಗುತ್ತೆ ಬ್ಯಾಕ್ಗೆ. ಫ್ರಂಟ್ಗೆ ಏನಾಗುತ್ತೆ, 2 ಇಂಚ್ ಆ್ಯಡ್ ಮಾಡಿದ್ರೆ 16.5 ಆಗುತ್ತೆ. ಆ 16.5ಗೆ ಮಾರ್ಕ್ ಮಾಡಬೇಕಾದ್ರೆ ಹಾಫ್ ಇಂಚು ಕಮ್ಮಿ ಬಂದ್ಬಿಡ್ತು. ಇಲ್ಲೇ ಬಟ್ಟೆ ಎಕ್ಸ್ಟ್ರಾ ಇತ್ತಲ್ವಾ, ಇದಕ್ಕೆ ಯಾಕೆ ಹಾಫ್ ಇಂಚ್ ಬಟ್ಟೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಇಲ್ಲಿಗೆ ಡೌನಿಂಗ್ ಇಳಿಸ್ಕೊಂಡೆ. ಹಾಫ್ ಇಂಚ್ನ ಬ್ಯಾಕ್ಗೆ ಡೌನಿಂಗ್ ಇಳಿಸ್ಕೊಂಡು ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡೆ. ಅದಕ್ಕೆ ನನಗೆ ಅಲ್ಲಿ ಮಧ್ಯ ರಾಂಗ್ ಬಂದ್ಬಿಟ್ಟಿದೆ. ಎಕ್ಸ್ಪೀರಿಯನ್ಸ್ ಇರೋರ್ಗೆ ಅರ್ಥ ಆಗುತ್ತೆ, ಬೇಸಿಕ್ ಅವ್ರಿಗೆ ನಾವು ಏನು ಹೇಳ್ತಾ ಇದೀವಿ ಅಂತ ನಿಮ್ಮ ತಲೆ ಒಳಗಡೆ ಹೋಗಲ್ಲ. ಯಾಕಂದರೆ ಇದೇ ಥರನೇ ನಮಗೂ ಆಗಿದ್ದು. ಅದಕ್ಕೇ ನಾನು ಏನಪ್ಪ ಇದು ಮಾಡಿಲ್ಲ, ಏನು ಹೇಳ್ತಾ ಇದ್ದೀನಿ, ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇಂಟ್ರೆಸ್ಟ್ ಬರ್ತಾಯಿಲ್ಲ ಮೇಡಮ್ ಬಟ್ಟೆ ಹೊಲಿಯೋಕ್ಕೆ, ತುಂಬ ಬಟ್ಟೆ ಇದೆ, ಯಾವ ಥರ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರ್ಗೋಸ್ಕರ ಮೋಟಿವೇಶ್ನಲ್ ವೀಡಿಯೋನ ನಾನು ಮಾಡಿರೋದು. ನೋಡಿ, ಯಾರ್ಯಾರು ಹೆಣ್ಮಕ್ಳಿದ್ದಾರೋ ನಿಮಗೆ ಮೈಂಡಲ್ಲಿ ಬರಲಿ ಬರದೇ ಹೋಗಲಿ, ಬಟ್ಟೆ ಹೊಲಿಬೇಕು ಅಂತ ನೀವು ಕುತ್ಕೊಬಿಟ್ರಿ ಮಿಷಿನ್ ಮೇಲೆ ಅಂದರೆ ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಬಂದೇ ಬರುತ್ತೆ. ದಯವಿಟ್ಟು ನನ್ನ ಮಾತನ್ನು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ನೀವು ಕುತ್ಕೊಂಡು blouse ನ ಹೊಲಿಯೋಕ್ಕೆ ಶುರು ಮಾಡಿ, ಬಂದೇ ಬರುತ್ತೆ. ಈ ಥರ ಏನಾದರೂ ಚೇಂಜಸ್ ಮಾಡ್ತಾಯಿರಿ, ಡಿಫ್ರೆಂಟಾಗಿರೋ ಬ್ಲೌಸಸ್ನ ನೀವು ಸ್ಟಿಚ್ ಮಾಡ್ತಾಯಿರಿ, ಡಿಫ್ರೆಂಟಾಗಿರೋ ಬ್ಲೌಸಸ್ನ ಟ್ರೈ ಮಾಡಿ. ಮುಂದೆ ವೀಡಿಯೋಗಳಲ್ಲಿ ತುಂಬ ಫ್ಯಾಷನಬಲ್ ಆಗಿರೋಂಥ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಆ ಫ್ಯಾಷನಬಲ್ ಆಗಿರೋಂಥ ವೀಡಿಯೋ ಡಿಸೈನ್ಸ್ನ ನೀವು ನೋಡಿದಾಗ ಕೂಡ ನಿಮಗೂ ಹೊಲಿಬೇಕನ್ನೋ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಜಾಕ್ ಮಿಷಿನ್ ಇಟ್ಕೊಂಡ್ರೆ ಬೇಗ ನಮಗೆ ಸ್ಟಿಚ್ ಮಾಡಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಬರುತ್ತೆ. ಈ ತುಳಿಯೋ ಮಿಷಿನ್ ಇರುತ್ತೆ ನೋಡಿ, ನಾರ್ಮಲ್ ಫುಟ್ ಮಿಷಿನು, ಅದನ್ನಂತೂ ಇಟ್ಕೊಬಿಟ್ರೆ ದೇವರಾಣಿಗೆ ಹೇಳ್ತೀನಿ, ನಮ್ಮ ಅಪ್ರಾಣಿಗೂ ಅದ್ರಲ್ಲಿ ಹೊಲಿಬೇಕು ಅಂತ ನಮ್ಗೆ ಇಂಟ್ರೆಸ್ಟ್ ಬರಲ್ತು. ಅದಕ್ಕೇ ಯಾಕೆ ಏನಪ್ಪ ಹೊಲಿಕಂತೂ ಆಗಲ್ತು. ಯಾಕಂದರೆ ನಂದು ಜಾಕ್ ಮಿಷಿನು ರಿಪೇರಿಗೆ ಬಂದ್ಬಿಟ್ಟಿದ್ದಾಗ ನಾನು ಏನಪ್ಪ ಇದು ಹಂಗೆ ಆಗ್ಬಿಟ್ಟಿತ್ತು. ತುಂಬ ಬಟ್ಟೆಗಳಿದೆ, ಒಂದು ಇಲ್ಲಾಂದ್ರೂ 15 ಜೊತೆ ಚೂಡಿದಾರ ಒಪ್ಕೊಬಿಟ್ಟಿದ್ದೆ. 15 ಜೊತೆ ಚೂಡಿದಾರನ ಒಂದು ವಾರ ಹೊಲ್ದಿದ್ದೀನಿ. ಅದನ್ನ ಹೊಲಿಯೋದಕ್ಕೆ ನನಗೆ ಯಪ್ಪ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು, ಮತ್ತು ಓವರ್ ಹೀಟ್ ಆಗ್ಬಿಡ್ತು ಬಾಡಿ. ಅದಕ್ಕೇ ಮ್ಯಾನ್ಯುಯಲ್ ಮಿಷಿನ್ ಇರೋರಿಗೆ ಬಟ್ಟೆ ಹೊಲಿಬೇಕು ಅಂತ ಇಂಟ್ರೆಸ್ಟ್ ಬರೋಲ್ಲ. ಯಾಕಂದರೆ ಅದರಲ್ಲಿ ಬೇಗ ಬೇಗ ಸ್ಟಿಚಿಂಗ್ ಆಗಲ್ಲ, ಮತ್ತು ಸಿಲ್ಕ್ ಥರ ಬಟ್ಟೆ ಇರುತ್ತೆ ನೋಡಿ, ಆ ಸಿಲ್ಕ್ ಥರ ಬಟ್ಟೆನ ಮಿಷಿನು ಹಿಡ್ಕೊಳ್ಳುತ್ತೆ, ಆವಾಗ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತು ನಂದು ತುಂಬ ಅದೇ ಥರ ಆಗಿತ್ತು. ನಾನಂತೂ ಹೋಗಿ ಫಸ್ಟು ಮೆಕ್ಯಾನಿಕ್ ಹತ್ರ ಜಗಳ ಆಡಿ ಆ ಮಿಷಿನ ಈಸ್ಕೊಬಂದ್ಬಿಟ್ಟೆ. ಇವಾಗ ಆ ಮಿಷಿನ್ ಕರೆಂಟ್ ಇಲ್ಲದಿದ್ರೆ ಮಾತ್ರ ಯೂಸ್ ಮಾಡ್ತೀನಿ. ಯಾಕಂದರೆ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಬರೋಲ್ಲ. ಪೈಪಿಂಗ್ ಮಾಡಿಬಿಟ್ರಂತೂ ಒಂದು ಸ್ವಲ್ಪನೂ ಚೆನ್ನಾಗಿ ಬರೋಲ್ಲ. ಯಾಕಂದರೆ ಒಂದು ಹತ್ರ ದಪ್ಪ ಬರುತ್ತೆ, ಒಂದು ಹತ್ರ ಸಣ್ಣ ಬರುತ್ತೆ. ನಾವು ಎಷ್ಟೇ ಕಂಟ್ರೋಲಿಂಗ್ ಇಟ್ಕೊಂಡು ಮಾಡಿದ್ರು ಅಷ್ಟೇ. ಎಕ್ಸ್ಪೀರಿಯೆನ್ಸ್ ಇರೋ ಟೈಲರ್ಸು ನಮ್ಮ ವೀಡಿಯೋ ನೋಡ್ತಾಯಿದ್ರೆ ನೀವು ಅಂತೀರಾ, ಮೇಡಮ್ ನಾವೆಲ್ಲ ಮಾಡ್ತಾ ಇಲ್ವಾ ಬರ್ತಾಯಿದೆ ಅಂತ. ಬಟ್ ನೀವು ಮಾಡ್ತಾ ಇರ್ತೀರಾ, ಲೇಡೀಸ್ಗೆ ಆಗಲ್ಲ. ಯಾಕಂದರೆ ಲೇಡೀಸ್ ತುಂಬ ಕಷ್ಟ.
ಬಟ್ ನೀವು ಒಂದಿನಕ್ಕೆ 5 blouse ಸ್ಟಿಚ್ ಮಾಡೋಕ್ಕಾಗತ್ತಾ? ಆಗಲ್ಲ. ನಾವು ಒಂದಿನಕ್ಕೆ 5 ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ. ಡಿಸೈನರ್ blouse ಇದ್ರಂತೂ 2-3 ಅಂತೂ ಮಾಡೇ ಮಾಡ್ತೀವಿ. ಅದರಲ್ಲೂ ಏನು ನಮಗೇನು ತೊಂದರೆ ಇಲ್ಲ, ಯಾಕಂದರೆ ನಮ್ಮದು ತುಂಬ ಚೆನ್ನಾಗೇ ಬಂತು. ನೋಡಿ, ಕಸ್ಟಮರ್ ಬೇರೆ ಬಂದಿದ್ದಾರೆ, ಬೇಗ ಬೇಗ ಹೊಲ್ಕೊಡಿ ನಮ್ಮ ಬಟ್ಟೆನ ಅಂತ ಕೇಳ್ತಾ ಇದ್ದಾರೆ. ಆಯಿತು ಹೊಲ್ಕೊಡ್ತೀನಿ, ಏನಪ್ಪ ಇದು ನೈಟ್ ಬನ್ನಿ, ಬೆಳಗ್ಗೆ ಮಾರ್ನಿಂಗ್ 4 ಗಂಟೆಗೆ ಬನ್ನಿ ಬೆಳಗಿನ ಜಾವ ಅಂತ ಹೇಳಿದೆ. ಅದಕ್ಕೆ ಅವ್ರು ಆಗಲ್ತು, ನೈಟ್ 11 ಗಂಟೆಗೆ ಬರ್ತೀನಿ, ತೊಗೊಂಡೋಗ್ತೀನಿ, ಬೇಗ ರೆಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಯಿತು ಬಿಡಿ, ರೆಡಿ ಮಾಡ್ತೀನಿ, ಅರ್ಜೆಂಟ್ blouse ಕೊಡಬೇಕು, ಅದಕ್ಕೆ ಅವ್ರು ಕಟಿಂಗ್ ಮಾಡ್ತಾಯಿದ್ದೀನಿ. ಅವ್ರು ಕಟ್ ಮಾಡ್ಬಿಟ್ಟು ಸ್ಟಿಚ್ ಮಾಡ್ಬಿಟ್ಟು ಕೊಟ್ಬಿಡ್ತೀನಿ, ನೈಟ್ 11 ಗಂಟೆಗೆ ಬನ್ನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ತುಂಬ ವರ್ಕ್ ಲೋಡ್ ಇದೆ ಇವತ್ತು, ಸಿಕ್ಕಾಪಟ್ಟೆ ರೋಸ್ಟ್ ಆಗ್ಬಿಡ್ತೀನಿ ಅನ್ನುವಷ್ಟು ಇದಾಗ್ತಾಯಿದೆ. ಇವತ್ತು 3000 RPMಲ್ಲಿ ಮಿಷಿನ್ನ ಸ್ಪೀಡಲ್ಲಿ ಇಟ್ಕೊಂಡು ಬರ್ರ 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 ಅಂತ ಎಲ್ಲ ಬ್ಲೌಸ್ನ ಸ್ಟಿಚ್ ಮಾಡೋದ ಹಾಕ್ಬಿಡ್ಬೇಕು. 6 ಬ್ಲೌಸನ್ನು 4 ಅವರ್ 5 ಅವರಲ್ಲಿ ಹೊಲಿಬೇಕು ಅಂತ ಒಂದು ಗೋಲ್ ಇಟ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ನಾ ಗೋಲ್ನ ನಾನು ರೀಚ್ ಮಾಡೋದನ್ನ ಮಾಡಲಿಲ್ವ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ 3000 3200 RPMಲ್ಲಿ ಇದೆ ನಮ್ಮ ಮಿಷಿನು. ಅಷ್ಟರಲ್ಲಿ ನಾನು ಅದನ್ನ ಸ್ಪೀಡಲ್ಲಿ ಹೊಲಿತಾ ಹೋಯಿತು ಅಂದರೆ ನಾನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿಬಿಡ್ತೀನಿ. ಇಲ್ಲೊಂದು ಬೇಜಾರಂದರೆ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ಐಟಮ್ಸ್ ಎಲ್ಲ ಸಿಗುತ್ತೆ. ಅದು ಸಿಕ್ಕಿದಾಗ ಅದು ದಾರ ಪೀಸ್ ಸ್ಪೀಡಲ್ಲಿದ್ದರೂ ಮಿಷಿನು ಕಟ್ಟಾಗಲ್ಲ. ಬಟ್ ಇಲ್ಲೇನು ಗೊತ್ತಾ, ಒಂಥರ ಎಳೆ ಬಿಟ್ಕೊಂಡಿರೋ ಥರ ಇರುತ್ತೆ. ಹಳ್ಳಿ ಸೈಡ್ ಆಗಿರೋದ್ರಿಂದ ಸ್ವಲ್ಪ ದಾರ ಅಷ್ಟು ಕ್ವಾಲಿಟಿ ಇಲ್ಲದೆ ಇರೋದ್ರಿಂದ ಅಷ್ಟು ಸ್ಪೀಡಲ್ಲಿ ಮಿಷಿನ್ ಇಟ್ಕೊಂಡಾಗ ಸ್ವಲ್ಪ ದಾರ ಪದೇ ಪದೇ ಕಟ್ಟಾಗೋ ಚಾನ್ಸಸ್ ತುಂಬ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೇಜಾರು ನನಗೆ. ಅದರಿಂದ ಸ್ವಲ್ಪ 2200ರಲ್ಲಿ ಇಟ್ಕೊಂಡಿದ್ದೀನಿ. ಈಗ 3200ರಲ್ಲಿ ಇಟ್ಕೊಂಡು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ಬೇಗ 4 ಅವರಲ್ಲಿ ಈ 6 ಬ್ಲೌಸ್ನ ಸ್ಟಿಚ್ ಮಾಡಿಬಿಡಿ ಅಂತ ಹೇಳಿ ನೋಡೋಣ ಏನು ಮಾಡಿರ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you.